ಎಲ್ಲೇ ಹೋದ್ರು ನಿಮ್ ಊರ್ ಯಾವ್ದೋ ಒಂದ್ ಮಳವಳ್ಳಿಲೇ ಇದ್ರು ನಿಮ್ ಊರ್ ಯಾವ್ದೋ ಒಂದ್ ದಡದಪುರ ಅಂತ ಅಂದ್ರೆ ಗೊತ್ತಿರ್ತಿರ್ಲಿಲ್ಲ.
ಹಾ ಹಾ.
ಈಗ ದಡದಪುರ ಅಂದ್ರೆ ಗಿಲ್ಲಿಯವ್ರ ಊರ ಅಂತ ಕೇಳ್ತಾರೆ. ಅದೊಂದ್ ಹೆಮ್ಮೆ ಬಂದೈತೆ ಸರ್ ನಮ್ ಊರ್ಗೆ.
ಓಹೋ. ಹಾ ಹಾ ಹಾ.
ನಮ್ ಊರ್ಗೂ ಅಷ್ಟೇ, ಜನಕ್ಕೂ ಅಷ್ಟೇ.
ಹಾ ಹಾ. ದಡದ್ಪುರದವರಲ್ಲಿ ಇಷ್ಟೊಂದು ಸ್ಪೀಡ್ ಆಗಿದ್ದಿರ್ಲಿ ಯಾಕೆ?
ಸ್ಪೀಡ್ ಆಗಿ ಅಂದ್ರೆ ಮಂಡ್ಯದ ಜಿಲ್ಲೆಯವರು ಸರ್, ಅದಕ್ಕೆ ನಾವು ದಕ್ಷತೆಗೆ ಮಾತಾಡ್ತೀವಿ, ದಕ್ಷತೆಗೆ ಆಟ ನೋಡ್ತೀವಿ.
ಗೊತ್ತು ಗಮ್ಮತ್ತು ಮಂಡ್ಯದ ಗೊತ್ತು.
ಅದೊಂದು ಮಣ್ ಗೊತ್ತು ಸರ್.
ಹಾ, ಹಾ.
ಹೌದು.
ಈಗ ನಿಮ್ ಊರಲ್ಲಿ gillinata ಇಡೀ ಕರ್ನಾಟಕ ಫೇಮಸ್ ಆಗ್ಬಿಟ್ಟವನೆ, ಏಂತ್ರಿಂದ ಹೇಳಿ?
ಹೇಳಿ. ಹೌದು ಹೌದು. ನೇತ್ರಿಂದ ಅಂತಾನು ಚೆನ್ನಾಗಿ ಆಟ ಆಡ್ತಾನೆ, ಕಾಮಿಡಿ ಬಿಗ್ ಬಾಸ್ ಇಂದ.
ಬಿಗ್ ಬಾಸ್ ಇಂದ. ಡೈಲಿ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ ಸರ್, ಡೈಲಿ ನೋಡ್ತೀವಿ ನಾವು.
ಡೈಲಿ ತುಂಬಾ ಡೈಲಿ ನೋಡ್ತೀರಿ.
ಹಾ.
ನಿಮ್ ಬಿಗ್ ಬಾಸ್ ಅಲ್ಲಿ ನಿಮ್ ಹುಡುಗ ಚೆನ್ನಾಗ್ ಆಡ್ತಾನೆ ಅಂತ ಹೇಳ್ತಾರೆ.
ಚೆನ್ನಾಗ್ ಆಡ್ತಾನೆ, ಅವು ಆಟನೂ ಆಡ್ತಾನೆ, ಕಾಮಿಡಿನೂ ಮಾಡ್ತಾನೆ, ಅವ್ರು ಒಳ್ಳೆತನದಲ್ಲಿ ನಡ್ಕತಾನ ಅವನೇ.
ಜೊತೆಗೆ ಇನ್ನೊಂದು ಮಾಡ್ತಾನೆ, ಜೊತೆಗೆ ಇನ್ನೊಂದು ಮಾಡ್ತಾನೆ, ಕಾವು ಕಾವು.
ಏನ್ ಮಾಡ್ತಾನೆ ಹೇಳಿ? ಕಾವು ಕಾವು ಅಂದ್ರೆ ಫ್ರೆಂಡ್ಶಿಪ್ ಅಲ್ಲ ಅವ್ರ ಸರ್ ಅಷ್ಟೇ. ಕಾವು ಅಂತ ಅಂದ್ಮೇಲೆ ಒಂದ್ ಹುಡ್ಗ ಒಂದ್ ಹುಡ್ಗಿ ಜೊತೆಲಿತ್ತು ಅಂದ್ರೆ ಅದೇ ಲವರ್ಸ್ ಅನ್ನಕ್ ಆಗಲ್ಲ.
ಇದ್ದೇ ಇರ್ತಾರ. ಹಾ ಹಾ.
ಅವ್ರು ಅಂದ್ರೆ ಜೋಡಿಲಿ ಒಳಗಡೆ ಹೋಗಿದ್ದಾರೆ, ಒಳಗಡೆಯಿಂದ ಜೋಡಿಲಿ ಆಟ ಆಡ್ತಾವ್ರ ಅಷ್ಟೇ ಹೊರತು ಜನಗಳು ಕರ್ನಾಟಕ ಜನ ಏನ್ ಮಾತಾಡ್ಕೊತಾರ ಅದು ಇದ್ ಮಾಡಿ ತಪ್ಸಕ್ ಆಗಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವ್ರು ಹೆಂಗವ್ರೆ ಹಂಗೆ ನಮ್ ಕಣ್ಣು ಮುಂದ್ಗಡೆ ಕಾಣ್ತಿದಾರೆ.
ಹ್ಮ್ ಹ್ಮ್.
ಹಾ, ಕಾಣ್ತಾ ಇದಾರೆ, ಏನಿಲ್ಲ, ಚೆನ್ನಾಗೇ ಆಟ ಆಡ್ತಾವ್ರೆ, ಚೆನ್ನಾಗಿ ಎಲ್ಲರ ಜೊತೆಲೂ ಬೆರೀತಾವ್ರೆ.
ಹಾ ಹಾ. ಒಂದ್ ನಿಮಿಷ ನಿಲ್ಸು. ಹಾ, ಅಂದ್ರೆ ಈಗ ಅಂದ್ರೆ ಪ್ರತಿಯೊಂದು ಇದನ್ನು ಕೂಡ ಅಂದ್ರೆ ಅವನು ತಮಾಷೆಗೆ ತಗೊಳ್ಳೋ ಆಟ ಆಡೋದು.
ಹೇಳಿ. ಆಟ ಆಡ್ತಾ ಇರೋದು ಅಷ್ಟೇನೆ.
ಹಾ ಹಾ. ಅಕ್ಕ ಒಂದ್ ನಿಮಿಷ,
ಎಲ್ಲಾದ್ರೂ ತಮಾಷೆಗೆ ಮಾತಾಡೋದು, ತಮಾಷೆಗೆ ಇರೋದು ಸರ್.
ಈಗ ನಿಮ್ಗೆ ಅವ್ರ ಸಂಬಂಧಿಕರೆಲ್ಲ ಏನಲ್ಲ, ನಿಜವಾದ ಸಂಬಂಧಿಕರೆಲ್ಲ ಸೈಡಲ್ಲಿ ನಿಂತವ್ರೆ, ಎಲ್ರು ನಮ್ಮನೆ ಮಗ ನಮ್ಮ ಹುಡುಗ ಅಂತಾರಲ್ಲ, ಯಾಕೆ ಅಷ್ಟೊಂದು ಅಭಿಮಾನ ನಿಮ್ಗೆ?
ಹೌದು ಹೌದು ಸರ್. ನಮ್ಮನೆ ಅಂದ್ರೆ ನಮ್ಮೂರ್ ಹುಡ್ಗ ದಡದಪುರದ ಹುಡ್ಗ ಅಷ್ಟು ಹೆಮ್ಮೆ ಕೊಟ್ಟಿದ್ದಾರೆ ಸರ್.
ಹಾ ಹಾ.
ಅವ್ನ್ ಬೆಳೆದ್ರೆ ನಮ್ಮ ದಡದಪುರ ಜನ ಎಲ್ಲ ಬೆಳೆದಂಗೆ ಸರ್.
ಹಾ, ದಡದಪುರ ಜನ ಎಲ್ಲ ಬೆಳೆದ.
ಜನ ಎಲ್ಲ ಹೌದು, ನಮ್ಗೊಂದ್ ಹೆಸರು ಹಾಸ್ಕೆ. ಯಾರ್ ಎಲ್ಲೇ ಹೋದ್ರು ನಿಮ್ ಊರ್ ಯಾವ್ದೋ ಒಂದ್ ಮಳವಳ್ಳಿಲೇ ಇದ್ರು ನಿಮ್ ಊರ್ ಯಾವ್ದೋ ಒಂದ್ ದಡದಪುರ ಅಂತ ಅಂದ್ರೆ ಗೊತ್ತಿರ್ತಿರ್ಲಿಲ್ಲ.
ಹಾ ಹಾ.
ಈಗ ದಡದಪುರ ಅಂದ್ರೆ ಗಿಲ್ಲಿಯವ್ರ ಊರ ಅಂತ ಕೇಳ್ತಾರೆ. ಅದೊಂದ್ ಹೆಮ್ಮೆ ಬಂದೈತೆ ಸರ್ ನಮ್ ಊರ್ಗೆ.
ಓಹೋ. ಹಾ ಹಾ ಹಾ.
ನಮ್ ಊರ್ಗೂ ಅಷ್ಟೇ, ಜನಕ್ಕೂ ಅಷ್ಟೇ.
ಹಾ ಹಾ.
ಹಾ
ಅಂದ್ರೆ ಈಗ ದಡದಪುರ ಅಂದ್ರೆ ಗಿಲ್ಲಿ ಅವ್ರ ಊರು ಅಂತ ಫೇಮಸ್ ಆಗ್ಬಿಟ್ಟದೆ, ಗಿಲ್ಲಿ ಅವ್ರ ಊರು ಅಂತ ಫೇಮಸ್ ಆಗ್ಬಿಟ್ಟದೆ.
ಹಾ ಹೌದು ಹೌದು ಹೌದು.
ಹಾ ಹಾ.
ಹಾ
ಅಕ್ಕ ಈಗ ನೀವು ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ. ನೀವೆಲ್ಲರೂ ಹೊರಗಡೆ ಹೋದಾಗ ಯಾರಾದ್ರೂ ಮಾತಾಡ್ಕೊಂಡಿರೋದು ನೋಡಿದ್ರ? ಹುಡುಗ ಎಷ್ಟು ಚೆನ್ನಾಗ್ ಆಡ್ತಾನೆ ನಿಮ್ಮೂರವನು?
ಹಾ ನೋಡಿದೀವಿ, ಚೆನ್ನಾಗ್ ಆಡ್ತಾನೆ, ಚೆನ್ನಾಗ್ ಕಾಮಿಡಿಯನ್ ಮಾಡ್ತಾನೆ.
ನೀವು
ಅವ್ರಿಲ್ಲ ಅಂತ ಅಂದಿದ್ರೆ ಈ ಸರ್ ಬಿಗ್ ಬಾಸ್ ಚೆನ್ನಾಗಿರ್ತಿರ್ಲಿಲ್ಲ ಅಂತ.
ಅಯ್ಯಯ್ಯೋ, ಗಿಲ್ಲಿ ಇಲ್ಲ ಅಂದ್ರೆ ಬಿಗ್ ಬಾಸ್ ಚೆನ್ನಾಗಿರಲ್ಲ, ಚೆನ್ನಾಗ್ ಮಾಡ್ತಾರೆ.
ಅಂದ್ರೆ ಕಾಮಿಡಿ ಚೆನ್ನಾಗ್ ಮಾಡ್ತಾರಲ್ವಾ ಸರ್?
ಹಾ ಹಾ ಹಾ.
ಹಾ, ಕಾಮಿಡಿ ಚೆನ್ನಾಗ್ ಮಾಡ್ತಾರಲ್ವಾ?
ಅದಕ್ಕೋಸ್ಕರ ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ.
ಹಾ ಹಾ.
ಹಾ ಸರಿ ಸರ್, ಆಯ್ತು.
ಆಯ್ತು ಆಯ್ತು ಆಯ್ತು. ಗಿಲ್ಲಿ ಅವ್ರ ಊರವ್ರಾ?
ಗಿಲ್ಲಿಯವರು ನಮಗ್ ತಮ್ಮನ ಮಗ.
ತಮ್ಮನ ಮಗ.
ಮಗ.
ತಮ್ಮ ಅಂತ ತಕ್ಷಣ ಗಾಬರಿ ಆಗ್ಬಿಡ್ತು ನನಗೆ.
ಗಾಬ್ರಿ ತಮ್ಮನ್ ಮಗ ಅಂತ.
ಅಂದ್ರೆ ನೀವು ಅತ್ತೆ ಅತ್ತೆ ಆಗ್ಬೇಕು ನೀವು.
ಹ್ಞೂ ಹೌದು.
ಅತ್ತೆ ಆಗ್ಬೇಕು. ನಿಮ್ಮ ಎಲ್ಲಾ ಹೆಣ್ಮಕ್ಳೆಲ್ಲ ಈ ಮದುವೆ ಆಗಿರೋರು ಇದ್ದಾರ, ಹೊಂಟೋದಿರ ಎಲ್ರು?
ನಮ್ ಕಡೆ ಯಾವ ಹೆಣ್ಮಕ್ಳು ಹೇಳೋದಿಲ್ಲ.
ಒಳ್ಳೇದಾಯ್ತು ಬಿಡಿ. ಗಿಲ್ಲಿಗೆ ತುಂಬಾ ಜನ ಹೆಣ್ಮಕ್ಳಿದ್ದಾರೆ.
ಹಾ.
ಅಮ್ಮ, ಈಗ gillinata ತುಂಬಾ ಕರ್ನಾಟಕದಾದ್ಯಂತ ಫೇಮಸ್ ಆಗ್ತಾವನೆ, ನೀವೆಲ್ಲ ಎತ್ತಿ ಆಡ್ಸಿ ಬೆಳೆಸ್ತವ್ರು ಅಲ್ವಾ?
ಏನು ಆಗ್ತಾವೆ. ಹೌದು ಹೌದು.
ಈಗ ತುಂಬಾ ಎಷ್ಟು ಖುಷಿ ಆಗ್ತಿದೆ ನಿಮ್ ಹುಡುಗ ಈ ತರ ಫೇಮಸ್ ಆಗ.
ಇನ್ನೊಂದ್ ಸ್ವಲ್ಪ ನೋಡುವಂಗೈತೆ.
ಇನ್ನೂ ಒಂದ್ ಸ್ವಲ್ಪ ನೋಡುವಂಗೆ ದಿನ ನೋಡ್ತೀರಾ?
ಹ್ಞೂ. ಏ, ನಮ್ಮ ಮನೇಲಿ ಇಲ್ಲ, ಯಾರ ತವರ ಹೋಗಿ ನೋಡ್ಕೊತೀನಿ.
ಯಾರ ತವರ ನೋಡ್ಕೊಂಡಿರಿ ಟಿವಿನ?
ಯಾರ ಮನೇಲಾರ ಹೋಗಿ ನೋಡ್ಕೊತೀನಿ. ಟಿವಿ ನೋಡ್ತೀನಿ ಕಪ್ಪ.
ನೀವು ಬೇರೆ ಡೈಲಿ ಹೋಗಿ ನೋಡ್ತೀರಾ? ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಗಿಲ್ಲಿ?
ಅಯ್ಯ, ಅಲ್ಲಿ ಇಷ್ಟು ಜನಕ್ಕೆಲ್ಲ ಹೇಳ್ಕೊ ಬರ್ತಾವ್ರಲ್ಲ, ಅದೇ ಖುಷಿ ನನ್ಗೆ. ಓಕೆ okay okay.
ಅಯ್ಯೋ, okay okay Okay. ಅಲ್ಲ, ಅಷ್ಟ್ ಜನಕ್ಕೆಲ್ಲ ಬಾಯಿ ಕೊಟ್ಕೊಂಡು ಮಾತಾಡ್ಕೊ ಬರ್ತಾನಲ್ಲ.
ಹ್ಞೂ, ಅವ್ರೆಲ್ಲ ನಮ್ಮ ಹುಡುಗ್ರ ಹತ್ರ ಬರ್ತಾವ್ರಲ್ಲ, ಅದೇ ಓಕೆ.
ಜಾಲಿ.
ಅದು ನಿಮ್ಗೆ ಖುಷಿ ಆಗತ್ತೆ.
ಅದೇ ಸಂತೋಷ.
ಈಗ ಅವ್ರನ್ನೆಲ್ಲಾನು ದಬಾಯಿಸ್ಕೊ ಬರ್ತಾವನಲ್ಲ.
ಹ್ಞೂ, ಮುಂದಕ್ಕೆ ದೇವ್ರು ಏನ್ ಮಾಡೋಣ.
ಅಲ್ಲ, ಅದಿರ್ಲಿ, ನನ್ಗನ್ನಿಸ್ತಾ ಇದೆ ನೀನ್ ಏನೋ ಹಂಗ್ ಹೋಗ್ ಹೋಗಿ ಏನೋ ಹೇಳ್ಕೊಟ್ ಕಳ್ಸಿದೀಯ ಅವ್ನಿಗೆ ಸರ್.
ಹ್ಞೂ ಹ್ಞೂ, ಅವ್ರ ಅಡ್ರೆಸ್ಸೇ ಇಲ್ಲ. ಅವರ ಒಂದ್ ಕಡೆ ಅವ್ರೆ, ನಾವೊಂದ್ ಕೆಳಗಡೆ ಇರ್ತೀವಿ.
ಹಾ ಹಾ, ನೀವ್ ಒಂದ್ ಕಡೆ ಅವ್ರ ಒಂದ್ ಕಡೆ ಇರೋದು.
ಮನೆ ಅವ್ರ ಮನೆ ಮೇಲ್ಗಡೆ, ನಮ್ಮ ಮನೆ ಕೆಳಗಡೆ.
ಹ್ಮ್ ಹ್ಮ್. ಈಗ ಬಂದಾಗೆಲ್ಲ ನಿಮ್ ಜೊತೆಲೆಲ್ಲ ಮಾತಾಡ್ತಾರ ಚೆನ್ನಾಗಿ?
ಅಯ್ಯ, ಅವ್ನ ಮಕ್ಕಳ ಹತ್ರನೇ ಹೋಯ್ತಾ ಇಲ್ಲ, ಸುಮ್ಮನೆ ನೋಡ್ಕೊತ ಇರೋದು.
ಅಲ್ಲ, ಇಲ್ಲಿ ಊರು ಬಂದ ಮಾತಾಡ್ಸ್ತಿರ್ಲಿಲ್ಲ ಹಿಂದೆ?
ಸಿಕ್ಕಲ್ಲ ಸಿಕ್ಕಲ್ಲ.
ಸಿಗಲ್ಲ.
ಕಾರ್ ಬರ್ತವೆ, ಹುಡುಗಿರ್ ಬರ್ತಾರ ಅವನ ಜೊತೆಲಿ.
ಹಾ, ಅಯ್ಯೋ ಹಿಂಗೆಲ್ಲ ಹೇಳ್ಬೇಡ ಎಲ್ಲ.
ಎಷ್ಟೊಂದ್ ಜನ ಅವನ್ಗ ಸಪೋರ್ಟು. ನಮ್ಮ ಹತ್ರ ಬಂದಾನ ಉಳ್ಕಿಳೋರ್ ಹತ್ರ.
ಹಾ ಹಾ ಹಾ, ಅಂದ್ರೆ ಅವ್ರು ಯಾರು ಬರೋರು ಅಂದ್ರೆ ಪಿಕ್ಚರ್ ತೆಗಿತಾನಲ್ಲ ಅವರು ಶೂಟಿಂಗ್ ಬರೋರು.
ಹ್ಮ್, ಹೌದು. ಹೌದು,
ನೀನು ಅತ್ತೆ ಆಗಿದ್ಕೊಂಡು ಹುಡುಗಿರ್ ಬರ್ತಾರೆ ಜೊತೆ.
ಅವ್ರ ಮನೆ ಹತ್ರ ಹೋಗುದಿಲ್ಲ ಮಗನೇ.
ಹಾ ಹಾ ಹ್ಮ್.
ಹೌದು ಕಮ್ಮ.
ಅಂದ್ರೆ ನೀವೀಗ ಅವ್ರ ದೊಡವ ಹೇಳ್ತಾ ಇದ್ರು, ಅವ್ರ ದೊಡವ ಒಬ್ರು ಈಗ ಸಿಕ್ಕಿದ್ರು, ಮಾದಪ್ಪನ ಬೆಟ್ಕೋಯ್ತಿದ್ರು.
ಹ್ಮ್ ಹ್ಮ್, ಹೌದು.
ನನ್ನ ಮಗಂದು ಏನಾರು ಬಂದ್ಬಿಡ್ತು ಅಂತಂದ್ರೆ ಪಕ್ಕದ ಮನೆಗೆ ಹೋಗಿ ನೋಡ್ತಿ, ಉಳ್ಳಾಡ್ಕೊಂಡ್ ನಗ್ತೀನಿ ಅಂತಿದ್ರು.
ಹ್ಮ್ ಹ್ಮ್ ಹ್ಮ್, ನೆಗುದಿಲ್ಲ, ಸಂತೋಷ ಬರ್ತದೆ.
ನೀವು ಹಂಗೆ ನಗ್ತೀರ ಅಥವಾ ಕುಂತ್ಕೊಂಡ್ ನಗ್ತೀರ?
ಮಂತ್ ಮಂತೆ ತಲೆಗೆ ಮಿದಿಲ್ಗ್ ಹೋಯ್ತದೆ, ಹೋಯ್ತೆ, ವರ್ಕ್ ಮಾಡ್ತದೆ.
ಮಿದ್ಲ್ಗ್ ಹೋದ್ದ? ಮಿದ್ಲಲ್ಲಿ ವರ್ಕ್ ಮಾಡ್ತಾ.
ಇಷ್ಟೊಂದ್ ಜನಕ್ಕೆ ಅವ್ನ್ ಭಾಷಣ ಮಾಡ್ತಾವನಲ್ಲ, ಅಷ್ಟೊಂದ್ ಸಂತೋಷ ಪಡ್ಬೇಕು.
ಹಾ
ಎಷ್ಟೊಂದ್ ಜನಕ್ಕೆ ಅವ್ನು ಉತ್ತರ ಕೊಡ್ತಾನೆ.
ಹಾ ಹಾ. ಈಗ ಇಷ್ಟೊಂದ್ ಜನಕ್ಕೆಲ್ಲ ಮಾತ್ ಕೊಡ್ತಾವನಲ್ಲ, ನನಗೆ ಡೌಟ್ ಅದೇ, ಅವ್ನಿಗೇನೋ ನೀನ್ ಇಕ್ಮತ್ ಮಾಡಿ ಕಳ್ಸಿದ್ಯಾ ಅಂತ.
ಹ್ಮ್ ಹ್ಮ್, ಎಂತದು ಇಲ್ಲ,
ನೀನ್ ಏನೋ ಹೇಳ್ಕೊಟ್ಟಿದ್ಯಾ, ಹೇಳ್ಬಿಡೋದ್ ಏನ್ ಹೇಳ್ಕೊಟ್ಟಿದ್ಯಾ ಅಂತ.
ಎಂತದು ಇಲ್ಲ. ಅವನ್ ತಲೆ ಅವಂದೇ ವರ್ಕ್ ಮಾಡ್ತದೆ.
ಹಾ ಹಾ ಹಾ
ಶಿವ ತರ್ಬೇಕು ಕಬ್ಬದಪ್ಪ ವರ್ಕ್ ಮಾಡ್ತಾವನೆ.
ಹಾ ಹಾ, ಮಿದ್ಲಲ್ಲಿ ವರ್ಕ್ ಆಯ್ತಾ ಅದೇ. ಹಾ ಹಾ ಹಾ. ಈಗ ಎಷ್ಟೋ ಜನ ನಮ್ಗಿಂತ ಮಗ ಹುಟ್ಲಿಲ್ವಲ್ಲ ಅಂತ ಸುಮಾರು ಜನ ನಮ್ ಕಡೆ ಹೋದಾಗೆಲ್ಲ.
ಹ್ಮ್ ಹ್ಮ್ ಹ್ಮ್, ಬರೀ ಮಾತಾಡಿದ್ರೆ ಏನ್ ಪ್ರಯೋಜನ? ಅವನ್ ತಲೆ ಅದೇ ಮಾಡ್ತಾವನೆ, ಅದ್ ಸಂತೋಷ ಪಡ್ಬೇಕು,
ಹಾ ಹಾ. ಚಿಕ್ಕ ಹುಡುಗ ಆಗಿದ್ದಾಗ ಅವನು
ಸಂತೋಷ ಪಡ್ಬೇಕು.
ಈಗ ಚಿಕ್ಕ ವಯಸ್ಸಲ್ಲಿ ನೀವೆಲ್ಲ ಅತ್ತೆ ಅಂದ್ರೆ ನೀವೆಲ್ಲ ತಂದೆ ತಾಯಿ ತರ ಸಮಾನವಾಗಿರ್ತಿದ್ರಿ ಜೊತೆಲಿ.
ಹ್ಮ್, ಹೌದು ಹೌದು ಹೌದು.
ಅವಾಗೆಲ್ಲ ಚಿಕ್ಕ ವಯಸ್ಸಲ್ಲಿ ಹೆಂಗಿರ್ತಿದ್ದ? ತುಂಬಾ ಪೋಲಿನ ತುಂಟಾಟನ ಹೆಂಗಾಡ್ತಿದ್ದ?
ಏನೋ ಅವ್ನ್ ಬುದ್ಧಿ ಹೊಡ್ದಂಗ್ ಬದುಕ್ತಾನ, ಬೆಳತು.
ಅಲ್ಲ ಅಲ್ಲ, ಹಿಂದಿಂದ ಹೇಳು.
ಹಿಂದಿಲ್ದ ಏನಿಲ್ಲ. ಅದೇ ಅವ್ನ ಹೆಂಗೋ ತಾಯಿ ಜೊತೆಲಿ ಮಕ್ಳ ಜೊತೆಲಿ ಬದುಕವ್ರೆ.
ಹಾ ಹಾ
ದೇವ್ರು ಅವ್ನಿಗೆ ಒಳ್ಳೇದ್ ಮಾಡವ್ನೆ. ಹೋಗಕ್ಕೆ ಬರ್ಬೇಕು, ಗೆಲ್ಬೇಕು.
ಹಾ. ಈಗ ನೀವು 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 ಒಂದು ಹಾಡ್ ಆಡ್ತೀರಂತ, ಯಾವ್ದಾರು ಒಂದು ಹಾಡ್ ಆಡಿ ನೋಡೋಣ.
gillinata ಎಂತದ್ದು ಬರೋದಿಲ್ಲ. ದೊಳ್ಳಂಬಳ ಕರ್ದಿದ್ ಏಳು ಕೊಟ್ಟೋಳ.
ನೀವೇ ಹೇಳಿ ಆಯ್ತು.
ನನ್ ಪದ ಪದ್ಯ ಹೇಳೋದೊಳ ಬರೀ ಮಾತ್ ನೋಡು.
ಹ್ಮ್ ಹ್ಮ್, ಬರೀ ಮಾತ್ನವಳು.
ಹೆಣ್ಣು ಯಾವ ರೀತಿ ತಗ್ಗು ಇದಾಗಿರ್ಬೇಕು ಆ ರೀತಿ ಇಲ್ದನೆ ಒಂದು ರಾಜಾರೋಷವಾಗಿ ಒಬ್ಬ ಗಂಡಸ ಮೇಲೆ ಕೈ ಮಾಡ್ತೀನಿ ಅಂತಂದ್ರೆ ಅದು ತಪ್ಪು ಭಾವನೆ ಸರ್ ಅದು.
ಹ್ಮ್. ಅದೇ ಇವನು ಹಿಂದಿ ರೇಖೆಗೆ ಹೊಡೆದಿದ್ರ ಅಲ್ವಾ?
ಅಲ್ಲ, ಅವ್ರ ದೊಡ್ಡತನ ಏನದ ಗಿಲ್ಲಿ ಅವ್ರದ್ದು, ಅದು ದೊಡ್ಡತನ ತೋರ್ಸ್ಕೊಂಡಿದ್ದಾರೆ. ಅವ್ರು ಹೆಣ್ಣಾಗಿ ಒಬ್ರು ಹೆಣ್ಣಾಗಿ
ಇಲ್ಲ ಇಲ್ಲ ಇಲ್ಲ, ಇದು ಗಿಲ್ಲಿ ದೊಡ್ಡತನ ಅಲ್ಲ, ಮಂಡ್ಯ ದೊಡ್ಡತನ.
ಮಂಡ್ಯ ಜಿಲ್ಲೆ ದೊಡ್ಡತನ ಸಂಸ್ಕೃತಿ ಸರ್.
ಹಾ ಹಾ,
ನಮ್ಗ ಹೆಣ್ಮಕ್ಳ ಮೇಲೆ ಯಾವ್ದೇ ರೀತಿ ಕೈ ಮಾಡೋಕೆ ನಮ್ಗ ಇದ್ ಬರಲ್ಲ.
ಹೌದೌದು. ಹ್ಮ್ ಹ್ಮ್
ಅದೇ ಒಂದ್ ಹೆಣ್ಣು ಹೊಡೆದ್ರು ಒಂದ್ ಹೆಣ್ಣು ಅನ್ನೋ ಗೌರವ ಅಂತ ನಮ್ಮ ಮಂಡ್ಯ ಜಿಲ್ಲೆ ಜನಗ ಗೌರವ ಇದೆ.
ಹ್ಮ್.
ಅದಕ್ಕೋಸ್ಕರ
ಅಣ್ಣ, ನೀವೀಗ ಆಟೋದಲ್ಲೆಲ್ಲ ಓಡಾಡ್ತೀರಲ್ಲ, ಆಟೋದಲ್ಲೆಲ್ಲ ಜನ ಏನಾರು ಮಾತಾಡ್ತಾರೆ ಗಿಲ್ಲಿ ಬಗ್ಗೆ?
ಹೌದು ಸರ್,
ಈಗ ಗಿಲ್ಲಿ ಗೊತ್ತಿಲ್ಲ ಏನು, ಇಲ್ಲಿ ಏನ್ ನಡೀತದೆ ಅಂತ ಗೊತ್ತಿಲ್ಲ.
ಹೌದು.
ಸರ್.
ನಮ್ಮ ಆಟೋವಣ್ಣ ಮಾತಾಡ್ತಾವನೆ ಅಂತಲೂ ಗೊತ್ತಿಲ್ಲ, ಪಾಪ ಬಂದ್ಮೇಲೆ ನೋಡೋದು ಗೊತ್ತಾಗುತ್ತೆ.
ಆಯ್ತು
ಗಿಲ್ಲಿನ ಇಷ್ಟು ಜನ ಪ್ರೀತಿ ಮಾಡ್ತಾವ್ರೆ ಅಂತಲೂ ಗೊತ್ತಿಲ್ಲ. ಅದೇ ರೀತಿಗೆ ನೀವು ನೂರಾರು ಜನ ಡೈಲಿ ಕರ್ಕೋಗ್ತೀರಾ ಬರ್ತೀರಾ.
ಸರಿ ಸರ್.
ಗಿಲ್ಲಿ ಬಗ್ಗೆ ಯಾರಾದ್ರೂ ಮಾತಾಡಿದಾರೆ ಆಟೋದಲ್ಲಿ? ನೀವೇನೋ ಕೇಳಿಸ್ಕೊಂಡಿದ್ರೆ ಗೊತ್ತಿಲ್ದಂಗೆ?
ಅದ ನಮ್ಮೂರವರು ಚೆನ್ನಾಗಿ ಆಡ್ತಾವ್ರ ಕಣಪ್ಪ ಅಂತ ಹೇಳ್ತಾರ, ಬರ್ತಾರ ಅಲ್ಲ.
ಹಾ ಹಾ
ಒಂದ್ ಸ್ವಲ್ಪ ಜನ ಅವ್ರವ್ರ ಕಾಯಕ ಅವರು ಸ್ವಲ್ಪ ಜನ ಟಿವಿ ನೋಡ್ತಾರ ಇಲ್ವೋ ಗೊತ್ತಿಲ್ಲ ಆ ಕಡೆಯವರು.
ಹಾ ಹಾ ಹಾ
ಇಲ್ಲ ನೋಡ್ದಂತವ್ರು ಚೆನ್ನಾಗಿ ಆಟ ಆಡ್ತಾ ಇದಾರ, ಪರವಾಗಿಲ್ಲ. ನಮ್ಮ ಹುಡುಗ, ನಮ್ಮ ಮಂಡ್ಯ ಜಿಲ್ಲೆ ಹುಡುಗ, ನಮ್ಮ ಮಂಡ್ಯ ಜಿಲ್ಲೆ ಸುಮಾರು ಹೆಸರುವಾಸಿಗೆ ಮಾಡಿದಾರೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ gillinata ಅಂತ ಅನ್ನೋ ಒಂದು ಮಾತು ಬಂತು.
ತುಂಬಾ ಖುಷಿ ಪಡ್ತಾರೆ, ಹೆಸರು ತತ್ತಾನೆ. ಹಾ ಹಾ ಅದು ನೀವು ಕೇಳಿಸ್ಕೊಂಡಿದ್ದೀರ.
ಕೇಳಿಸ್ಕ ಮಾತಾಡ್ತಾರೆ
ಜಾಸ್ತಿ ಹೆಂಗಸ್ರ ಆ ಥರ ಮಾತಾಡಿದ್ರೆ ಗಂಡಸರು?
ಹೆಂಗಸರು ಸರ್ ಜಾಸ್ತಿ, ತುಂಬಾ 90% ಹೆಂಗಸರೇ ಮಾತಾಡೋದು ಹೆಂಗಸರು ಸರ್.
ಹೆಂಗಸ್ರ ಕರೆಕ್ಟ್. ಟಿವಿ ನೋಡೋರೆ ಹೆಂಗಸರು, ಗಂಡಸರು ಯಾರು ನೋಡೋದಿಲ್ಲ.
ಹೌದು
ಮಂಡ್ಯದಲ್ಲಿ ಎಲ್ಲ ಬರೀ ವ್ಯವಸಾಯ ಅದು ಇದು ಇರುತ್ತೆ.
ಹೌದು ಸರ್.
ಹಾ ಹಾ ಈಗ ನೀವು ಲಾಸ್ಟು ಯಾವಾಗಾದ್ರೂ ಈ ಬಿಗ್ ಬಾಸ್ ಹೋದ್ಮೇಲೆ ಅವ್ರ ಮನೆಯವ್ರನ್ನ ಯಾರು ಆಟೋದಲ್ಲಿ ಕರ್ಕೊ ಬಂದಿರ, ಕರ್ಕೋಗಿದ್ರ
ಸರ್ ಈಗ ಜಸ್ಟ್ ಒಂದ್ 15 ದಿನದಲ್ಲೂ ಬಂದಿದ್ದಾರೆ ಅವರ ತಂದೆ ತಾಯಿ ಮತ್ತ.
ಆಟೋದಲ್ಲೇ?
ಹಾ ಹೌದು ಸರ್.
ಅಂದ್ರೆ ಈಗ ಈಗ ಅವ್ರನ್ನ ನೋಡಿ ಆಟೋದಲ್ಲಿ ಕರ್ಕೊ ಬಂದಿದ್ದೀರಿ ಅಂದು ಇಷ್ಟು ಜನ ಪ್ರೀತಿಸ್ತಾರೋ, ಡೈಲಿ ನೋಡ್ತಾವ್ರೆ, ಅವ್ರಲ್ಲಿ ಏನಾದ್ರು ಅಮ್ಮು ಬಿಮ್ಮು ಆ ಥರದ್ದು ಏನೋ ಬದಲಾವಣೆ ಏನಾದ್ರು ಇತ್ತಾ?
ಏನು ಇಲ್ಲ ಸರ್, ಮಾಮೂಲಿ ಸಾರ್ವಜನಿಕವಾಗಿ ಬರ್ತಾರ, ಸಾರ್ವಜನಿಕವಾಗಿ ಹೋಯ್ತಾರ ಮಾಮೂಲಿ.
ಹಾ
ಅವ್ರು ನಮ್ಮ ಹುಡುಗ ಅಂತೂ ಎಷ್ಟು ಅಷ್ಟು ಇದ್ ಮಾಡುದಿಲ್ಲ ಆ ತರ.
ಹಾ
ಬೇರೆಯವ್ರಾದ್ರ ನಮ್ಗೆ ಇಲ್ಲಿ ಇದ್ ಮಾಡ್ತಾ ಇದಾರ, ಟಿವಿಲಿ ಅವ್ರ ಅನ್ಬಿಟ್ಟು ಒಬ್ಬೊಬ್ರು ಒಂಥರ ದುರಾಂಕಾರ ಮಾತಾಡ್ತಾರ.
ಹಾ ದುರಾಂಕಾರ ತೋರಿಸ್ತಾರೆ.
ಮತ್ತ ಏನಾರ ಆಟೋದಲ್ಲಿ ಹೋಗುದ್ ಬೇಡ, ಇದ್ರಲ್ಲಿ ಹೋಗುವ, ಕಾರಲ್ಲಿ ಹೋಗುವ, ಹಂಗ ಹಿಂಗ ಅನ್ಬಿಟ್ಟು ಹೋಯ್ತಾರ.
ಹಾ
ಅವ್ರ ಆ ತರ ಏನು ಭಾವನೆನೇ ಇಲ್ಲ.
ಹಾ
ಬರ್ತಾರ, ಆಟೋದಲ್ಲಿ ಹೋಯ್ತಾರ, ಬರ್ತಾರ. ಅವ್ರ ತಂದೆ ತಾಯಿ ಮತ್ತ ಅವ್ರ ಚಿಕ್ಕಪ್ಪ ಯಾರಾದ್ರೂ ಆಟೋದಲ್ಲೇ ಬರ್ತಾರ, ಆಟೋದಲ್ಲೇ ಹೋಯ್ತಾರ.
ಹ್ಮ್
ಅಣ್ಣಮ್ಮ, ಇನ್ನೊಂದು ನಿನ್ನೆ ಎಲ್ಲ ಅದೇ ಗಿಲ್ಲಿ ಹೋಗಮ್ಮಮ್ಮೋ ಅಂತ ಅಶ್ವಿನಿ ಗೌಡಗೆ ಅಂದಿದ್ಕೆನೆ ಆ ಅಮ್ಮ ನಿನ್ನ ಮರ್ಯಾದೆ ಕಳೀತಾ ಇದೀಯಾ, ಏಕವಚನದಲ್ಲಿ ಮಾತಾಡಿಸ್ತೀಯಾ ಅಂತ ಅಂತಾಳೆ. ಹೋಗಮ್ಮಮ್ಮ ಅನ್ನೋದೆಲ್ಲ ಅದು ಮರ್ಯಾದೆ ಕಳೆ ಪದನ.
ಮಂಡ್ಯ ಕಡೆ ಅದು ಬಳಸ್ತಾರ, ಏನದರ ಅರ್ಥ?
ಮಂಡ್ಯ ಜಿಲ್ಲೆಯಲ್ಲಿ ಅಮ್ಮ ಅನ್ನೋದು ಒಳ್ಳೆ ಪದ ಸರ್. ತಾಯಿಗೆ ಕೊಡುವಂತ ಗೌರವ ಅದು, ತಾಯಿಗೆ ಕೊಡುವಂತ ಗೌರವ, ಮಕ್ಳಿಗೆ ಕೊಡುವಂತ ಗೌರವ. ನಾವು ಚಿಕ್ಕ ಮಕ್ಳಿಗೂ ಬೊಮ್ಮ ಹೋಗಮ್ಮ ಅಂತ ಮಾತಾಡ್ತೀವಿ, ತಾಯಿಗೂ ಅಮ್ಮ ಬಾಮ್ಮ ಅಂತ ಮಾತಾಡಿಸ್ತೀವಿ.
ಹೋಗಮ್ಮ ಬರಮ್ಮ ಅಂತ. ಹಾ ಹಾ ಅದಂದ್ರೆ ಅವ್ರಿಗೆ ಪಾಪ ಅವ್ರಿಗೆ ಅರ್ಥ ಆಗ್ತಿಲ್ಲ ಅದು ಅನ್ಸುತ್ತೆ,
ಅವರು ಎಲ್ಲ ಇಂಗ್ಲೀಷ್ನವರು ಎಲ್ಲ ಜಾಸ್ತಿ ಇದಿರ್ಬೋದು, ಅವರೆಲ್ಲ ಇಂಗ್ಲೀಷಲ್ಲಿ ಮಾತಾಡೋದ್ರಿಂದ ಅವ್ರಿಗ ಅಮ್ಮ ಅನ್ನೋದು ಪದನೇ ಗೊತ್ತಿಲ್ವೋ ಏನೋ ಗೊತ್ತಿಲ್ಲ ಸರ್.
ಅದ್ರ ಮಾತು ಗೊತ್ತಿಲ್ಲ.
ಅವ್ರು ಮಮ್ಮಿ ಡ್ಯಾಡಿ ಅನ್ನೋದು ಎಲ್ಲ ಅವ್ರಿಗೆಲ್ಲ ಅವೆಲ್ಲ ರೂಢಿಯಾಗಿರ್ಬೇಕು.
ಹಾ ಈಗ ಗಿಲ್ಲಿ ಅವರ ಇಂಗ್ಲೀಷ್ ತನ ಬಂದ್ಬಿಟ್ಟದೆ.
ಸ್ಕೌಂಡ್ರಲ್ಲು, ರಾಸ್ಕಲ್ಲು, ಸ್ಟುಪಿಟ್ಟು ಅವೆಲ್ಲ ಅವರೆಲ್ಲ ಕೇಳಿಸ್ಕೊಂಡಿರ್ತಾರಲ್ಲ, ಅವ್ರು ಇಂಗ್ಲೀಷ್ ಮಾತಾಡಿರ್ತಾರೆ.
ಪೌಂಡ್ರಲ್ಲು ರಾಸ್ಕಲ್ಲು, ಹಾ ಸ್ಟುಪಿಟು ಉಪ್ಪಿಟ್ಟು. ಹಾ ಹಾ
ನಾವು ಅಚ್ಚ ಕನ್ನಡ, ಮಂಡ್ಯ ಜಿಲ್ಲೆಯವರು ಅಚ್ಚ ಕನ್ನಡದಲ್ಲಿ ಅಮ್ಮ ಅನ್ನೋದು ಅವ್ರಿಗ ತಪ್ಪಾಗಿ ತಿಳ್ಕೊಂಡಿರ್ಬೋದು ಸರ್ ಅವ್ರು.
ಹಾ ಹಾ ಅಣ್ಣ, ಈ ಸಿನಿಮಾ ಇಂಡಸ್ಟ್ರಿ ಅಂತಂದ್ರೆ ಯಾರು ಒಂದು ಪ್ರತಿಭೆ ಇರುತ್ತೆ. ಅಂಬರೀಷು ಸತ್ ಎಷ್ಟೋ ವರ್ಷ ಆಗಿದ್ರು ಅದು ಹೆಸರು ಮರೆಯೋಕೆ ಆಗಲ್ಲ.
ಹೌದು ಸರ್,
ಆ ತರದ ಒಂದೊಂದು ಪಳವಳಿಕೆಗಳು ಇಂಡಸ್ಟ್ರಿಲಿ ಬರ್ತಾ ಇರುತ್ತೆ. ಸದ್ಯಕ್ಕೀಗ ಒಂದು ಗಿಲ್ಲಿ ನಟ, ಏನ್ ಮಂಡ್ಯದ ಮಣ್ಣು ಏನೇ ಅಂತ ಪವರು?
ಹೌದು ಸರ್. ಮಂಡ್ಯದಲ್ಲೇ ಮಂಡ್ಯ ಮಣ್ಣು ಅಂತಂದ್ರೆ ಅದೇ ತರ ಸರ್.
ಹಾ ಹಾ
ಮಂಡ್ಯದಲ್ಲಿ ಯಾವ್ದೇ ಕಲಾವಿದರಾಗ್ಲಿ, ಯಾವ್ದೇ ರೈತರಾಗ್ಲಿ, ಯಾವ್ದೇ ರಾಜಕಾರಣಿಗಳಾಗ್ಲಿ, ಯಾವ್ದೇ ಇದ್ರ ಸಿನಿಮಾ ಇದಾಗದ್ರು ಸರಿ, ಅವರು ಒಂದೇ ಇದ್ರಲ್ಲಿ ಚೆನ್ನಾಗಿ ಮಾಡ್ತಾರೆ ಸರ್.
ಹಾ ಅದಕ್ಕೆ ಖುಷಿ ಆಗುತ್ತೆ ನಿಮ್ಗೆ?
ತುಂಬಾ ಖುಷಿ ಆಗುತ್ತೆ ನಮ್ಮ ಮಂಡ್ಯ ಜಿಲ್ಲೆಯವರು.
ಈ ಸರಿ ಯಾರು ಗೆದ್ದು ಬರ್ಬೇಕಣ್ಣ ಬಿಗ್ ಬಾಸ್ ಇಂದ?
ಸರ್, ಚೆನ್ನಾಗಿ ಆಡ್ತಿರೋರು gillinata ಅಂತಲೇ ಈಗ ನಾವು ತಿಳ್ಕೊಬೋದು.
ಅವರೇ ಗೆಲ್ಬೇಕು.
ಯಾಕಂದ್ರ ಕಾಮಿಡಿ ಈಗ ಟಿವಿಲಿ ನೋಡ್ಬೇಕಾದ್ರೆ ನಾವು ಅವ್ರ ನೋಡ್ಬೇಕಾದ್ರೆ, ಬಿಗ್ ಬಾಸ್ ನೋಡ್ಬೇಕಾದ್ರೆ ಅವ್ರ ಕಾಮಿಡಿಯಿಂದಲೇ ನಾವು ನೋಡ್ತಾ ಇರ್ತೀವಿ.
ಆಯ್ತು ಬಿಡೋಣ, ಸ್ಕೌಂಡಲ್ಲು ಸ್ಟುಪಿಡ್ ಉಪ್ಪಿಟ್ಟು.
ಮನರಂಜನೆ ಚೆನ್ನಾಗಿ ಮಾಡ್ತಾರ, ಮನರಂಜನೆ ಚೆನ್ನಾಗ್ ಕೊಡ್ತಾರ.
ಆಯ್ತಣ್ಣ, ಆಯ್ತಣ್ಣ.
ಸರಿ ಸರ್.
ನೀವು.